ಸನ್ಮಾನ ಮಾಡ್ರಿ. ವಾ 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 ವಾ, ನೋಡಿ ನೋಡಿ ಸನ್ಮಾನ, ಚಪ್ಪಾಳೆ, ಕ್ಲಾಪ್ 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 ಕ್ಲಾಪ್. ಹಾಂ, ಇವಾಗ ಇದೇ ಹಾರ ತೆಗೀರಿ. ಹೇ ಮೇಡಮ್ ಅವರೇ, ಇದು ಹಾರ ತೆಗೀರಿ. ಹಾಂ, ತೆಗೆದ್ಬಿಟ್ಟು ಆ ಅಣ್ಣಗೆ ಹಾಕಿ, ಆ ಅಣ್ಣಗೆ ಹಾಕಿ. ವಾ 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 ವಾ, clap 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 clap. ವಾ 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 ವಾ, ಸೂಪರ್ ಸೂಪರ್ ಸೂಪರ್. ಇವಾಗ ಅದು ಹಾರ ತೆಕ್ಕೋದು ನೀವೇ ಹಾಕೊಳ್ಳಿ, ನೀವೇ ಹಾಕೊಳ್ಳಿ, ನೀವೇ ಹಾಕೊಳ್ಳಿ. ವಾ, clap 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 clap, super super super. ಆ ಸ್ವೀಟ್ ಕೊಡು ಅಣ್ಣಾಗ, ಅಣ್ಣಗೆ ಸ್ವೀಟ್ ಕೊಡು ಮಗನೇ. ಕಾಪಿ ಮಾಡಿಕೊಡು ಹಂಗೆ, ಕಾಪಿ ಮಾಡಿಕೊಡು. ಹಾಂ, ಒಲೆ ಹಚ್ಚು. ಏನು ಮನೆ ತುಂಬ ಹಿಂಗೆ ಬಿಸಾಕವಳಲ್ಲ. ಹಾಂ, ಅಣ್ಣ ಕೊಡು, ಕುಡಿ ಅನ್ನು, ಕಾಫಿ ಕುಡಿ ಅಣ್ಣ. ಹಾಂ, ಕುಡೀರಿ. ಹಾಂ, ನಂಗೆ ನಂಗೆ ಹಾಂ ಕುಡ್ರಿ ಕುಡ್ರಿ. ಏಯ್, ನೀವೇ ಕುಡಿತೀರಿ, ನಂಗೆ ಕೊಡ್ರಿ, ನಂಗೆ ನಂಗೆ. ಹಾಂ, ಆ ರುಚಿ ರುಚಿ ಇದೆ, ತೋರಿ ತೋರಿ ಲೋಟ. ಹಾಂ, ಅಯ್ಯೋ ತಪ್ಪಲೇನೆ ಬಾಯಿ ಹಾಕತ್ತಲ್ಲಲ್ರಿ. ಎಲ್ಲಿಗೆ ಹೊಂಟ್ರಿ ನೀವು? ವಾವ್, ಬೊಂಬೆ. ಏನು ಬೇಕು? ಯಾವುದು? ಅದು ಬುಕ್ ಅಂತ ಕೊಡ್ಬಾರ, ಅದು ಬುಕ್ ಅಂತ ಕೊಡು.
ಯಾವ ಬುಕ್? ಬುಕ್ ಬೇಡ, ಹರಿತಾಳ.
ಬುಕ್ ಅನ್ನೋದು ವೀಣೆ, ವೀಣೆ ಕೊಡು ಅಂತೆ, ವೀಣೆ ನೋಡು. ಸಾಧಿಸ್ಬಿಟ್ಟೆ. ಓಯ್, ಏ ಅಣ್ಣ ಅಣ್ಣ, ಹ್ಞೂ ಅಣ್ಣನ ಜೊತೆ ಮಾಡಿ, ನೀನು ಮಾಡಂತ ಮಾಡ. ಹಾಂ ಹಾಂ, ಮಾಡ. ಸಾಧಿಸ್ಬಿಟ್ಟೆ, ಸಾ ಸಾಧಿಸ್ಬಿಟ್ಟೆ ಸಾಧಿಸ್ಬಿಟ್ಟೆ ಸಾಧಿಸ್ಬಿಟ್ಟೆ. Wow, super. ಹಾಂ ಹಾಂ, ವಾಯ್ ನೋಡು, ಮನೆ ತುಂಬ ರಾಶಿ, ಏ ಮನೆ ತುಂಬ ರಾಶಿ ಆಟ ಸಾಮಾನು. ಹಾಂ ಹಾಂ, ಮೂರು ಜನ ನಿಂತ್ಕೊಂಡು ಹಾಡು, ಮೂರನೇ ಜ
ಬಾನದಾರಿಯಲ್ಲಿ ಹಾಡಿ.
ಮಗ, ಏ ಮಗ.
ಏ ನನ್ನ ಉಡುಪು ಶ್ರೀತ, ನನ್ನ ಉಡುಪು ನಿನ್ನದು ಹೇಳು.
ಹಾಂ
ನನ್ನ ಉಡುಪು ನಿನ್ನದು ಶ್ರೀತ.
ಹಾಂ, ಸೀತಾ ಹಾಡ.
ನನ್ನ ಉಡುಪು
ಸೀತಾಗೆ ಹಾಡೋಕ್ಕೆ ಬರಲ್ಲ ಆ್ಯಕ್ಚುಲಿ. ಭರತ್ ಸೂಪರಾಗಿ ಹಾಡ್ತಾನೆ, ಸಖತ್ತಾಗಿ ಹಾಡ್ದ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾನೆ ಅಂದ, ನೋಡು ಎಷ್ಟು ಚಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಹಾಂ, ಇದು ಲಾಂಗ್ ವಿಡಿಯೋಗೆ ಯೂಸ್ ಆಗುತ್ತೆ ನಮ್ಗೆ. ಹಾಂ ನೋಡು, ಏ ಅಣ್ಣ ಎಷ್ಟು ಚಂದ ಹಾಡಿದ ಹಾಡು ಬರುತ್ತಾ ನಂಗೆ?
ಹಾಡು ಹಾಡೋದಲ್ಲಿ ಬಾನದ
ಅನ್ನದಾರಿ ತುದಿದಾರಿ ಹೋದ, ತನ್ನ ಬೇಡಿ ಬಂದ, ಚಿರದುಗ್ಗಂದ ತುಡಿತ ಚಂದ, ತಾತಿ ಆಯ್ತು ನನ್ನ ಗುತ್ತ ಕಂದ, ನನ್ನ ಗುತ್ತ ಕಂದ ತುದಿದು.
ವಾವ್, ಮ್ಯೂಸಿಕ್ ಬೇರೆ ಆಗ್ತದೆ ಇದು. ಹಾಂ, ಭರತಂದಾಯ್ತು,
ಅನ್ನದಾರಿ ತುದಿದಾರಿ.
ನನ್ನ ಉಡುಪು ನನ್ನ ಉಡುಪು ನಿನ್ನದು.
ಶ್ರೀತಂದಾಯ್ತು, ಇವಾಗ
ನನ್ನ ತುದಿದಾರಿ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಬಂದ, ಮೆಣಸುತ್ತಾರೆ ಎಂದ, ಮೆಣಸುತ್ತಾರೆ ಎಂದ, ರಾತ್ರಿ ಆಯ್ತು ಮಲಗ ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ, ಪುಟ್ಟ ಕಂದ.
ನನ್ನ ತಾತಿ ಆಯ್ತು ನನ್ನ ಕಂದ.
ಹಾಂ, ಚೆನ್ನಾಗಿ ಹಾಡ್ದ.
ನನ್ನ ನನ್ನ ಉಡುಪು ನಿನ್ನದು ಹೇಳ್ತಾನೆ.
ನನ್ನ ಉಡುಪು ಹಾಡ್ರಿ ಇಬ್ರು
ನನ್ನ ಉಡುಪು ನಿನ್ನದು.
ನಿನ್ನ ಉಡುಪು
ಮಗ.
ಅವಳಿಗೆ ಅವಳು
ನೋಡಿ, ಬೆಳಗ್ಗೆಯಿಂದ ಇದೇ ವೆದರ್ ಇದೆ. ಹನಿ ಇನ್ನು ಹನಿನೂ ಹನೀತಾ ಇದೆ. ಮಳೆ ಜಿಡಿ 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 ಮಳೆ ಇದೆ ಬೆಂಗಳೂರಲ್ಲಿ. ಈ ಪರಿಸ್ಥಿತಿ ಇವತ್ತಿನ ದಿನ. ಬಿಸಿಲೇ ಇಲ್ಲ, ಸೂರ್ಯ ಹುಟ್ಟೇ ಇಲ್ಲ ಇವತ್ತು. ಫುಲ್ ಮಳೆ, ಮಳೆ ಅಂದ್ರೆ ಜಿಡಿ ಮಳೆ. ಅಲ್ಲ, ಕುರ್ಲಿ ಮಾಡ್ತೀಯ ಕೂಸಿಗೆ? ಹಾ, ಪಾಪ ಇವಾಗ ಎದ್ದಿದೆ ಅದು ಮಗು ಮಲ್ಗಿ. ಹಾ ನೋಡು, ಅವಳ ಎದುರುಗಡೆ ಜುಟ್ಟು ಕಟ್ಕೋತಾಳೆ,
ಅದಕ್ಕೆ ಏನಾದ್ರು ಮಾಡ್ಕೊಡಿ ನೋಡೋಣ ನಿಮಗೆ.
ಕೂದಲು ಉದ್ದ ಇದೆ ಅಂತಾನ.
ನಿಮಗೆ ತಾಕತ್ತಿದ್ರೆ ಅದಕ್ಕೆ ಏನಾದ್ರು ತಿನ್ನಕ್ ಮಾಡ್ಕೊಡಿ. ಎಸ್ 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 ನಂಗೆ ಗೋಬಿ ಬೇಕು ಹೇಳು.
ಕಳ್ಳೆ ಹಿಡ್ ತರ್ತೀನಿ ಮಗ, ಬೇಡ ಅದು ಸರಿ ಇರಲ್ಲ ಗೋಬಿ. ಅದೇ ಯಾವುದೋ ಎಣ್ಣೆಲಿ ಕರೆದಿರ್ತಾರದು. ಹಾಂ ಆಯ್ತು, ಅದು ಮಿಸ್ ಆಯಿತು ಏನೋ ಒಂದು.
ಮತ್ತೆ ಯಾಕೆ ತರ್ತೀನಂತ ಹೇಳಿದು?
ನಾವಿಬ್ರು ಅಂಗಡಿಗೆ ಹೋಗೋಣ ಬಾ ಇವಾಗ, ಇದು ತರೋಣ ಅಂತೆ. ಈರುಳ್ಳಿ ಬಜ್ಜಿ ಮಾಡ್ರಿ ಸಾಕು ಅಷ್ಟೇ.
ನಿಂಗೇನ್ ಬೇಕು ಮಗ? ಒಂದ್ ನಿಮಿಷ, ನಿಂಗೇನ್ ಬೇಕು ಮಗ?
ಬಜ್ಜಿ ಬೇಕು, ಬಜ್ಜಿ
ಗೋಬಿ. ಆ? ಗೋಬಿ ಗೋಬಿ
ಬಜ್ಜಿ ಬಜ್ಜಿ ಬಾ.
ಗೋಬಿ ಬೇಕಾ?
ಅವಾಗ ಫಸ್ಟಿಗೆ ಎದ್ದಿದ್ದು ಬಜ್ಜಿ.
ಗೋಬಿ ಅಂದಿದ್ದು ನಿಜ.
ನೀ ಹೇಳಿ ನೀ ಹೇಳಿ ಹೇಳಿ ಅನ್ನಿಸ್ತಾ ಇದೀಯ ಅವಳಿಗೆ.
ಏನ್ ಮಗ, ನಿಂಗ ಬಜ್ಜಿ ಬೇಕಾ ಗೋಬಿ ಬೇಕಾ?
ನೋಡ, ಬಜ್ಜಿ ಬೇಕು ಅಂತ ಫಸ್ಟ್.
ಬಜ್ಜಿ ಬೇಡ, ಗೋಬಿ ಬೇಕು ಅಂತ.
ಏನು ಮಗ ಹೇಳ್ದ
ನೀವು ಮಾತಾಡಕ್ ಕೇಳಿ. ಬಜ್ಜಿ ಬೇಕಾ ಗೋಬಿ ಬೇಕಾ? ಎರಡು ಬೇಡ.
ನೋಡು, ಎರಡೂ ಬೇಡ ಅಂತ.
ಬಜ್ಜಿ ಬೇಕು.
ಏನು ಬೇಡ, ಸುಮ್ಮನೆ ಮಲ್ಕೊಳ್ಬಿಡು. ಓಕೆ, ನೀನು ಕಾಫಿ ಕಾಸು ಅಷ್ಟೇ ಸಾಕು. ಹಾಂ ಬಾ, ನಾನೇ ಸಾಕ್ಸ್ ಹಾಕ್ತೀನಿ.
ಹಾಂ, ಯಪ್ಪ ಯಪ್ಪ,
ನಿಂಗ್ ಮಗ ಅಮ್ಮ ಬೇಡ, ಯಾರು
ಅಮ್ಮ ಬೇಡ,
ಬೇಡ.
ಬೇಕು?
ಪಾಪ ಬೇಕು.
ಹಾ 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 ಹಾ.
ವಾವ್, ಪಪ್ಪ ಬೇಕಾ ಮಗ?
ಪಾಪ
ನೋಡು ಪಪ್ಪ ಸಾಕ್ಸ್.
ಯಾರು ಯಾರು ಮಲಗಿಸ್ಬೇಕು? ಯಾರ ಜೊತೆ ಮಕ್ಕೋತೀರಾ? ಅಮ್ಮ ಬೇಡ,
ಪಪ್ಪ ಜೊತೆ ಪಪ್ಪ ಜೊತೆ ಮಲ್ಕತ್ತೀನಿ ಅಂತ.
ಅಮ್ಮ ಬೇಡ.
ಅಮ್ಮ ಬೇಡ.
ಹೋಗು, ಮಾತಾಡಬೇಡ,
ಭಯ ಅಲ್ಲಿ ಹೋಗೋಣ.
ಹೋಗು,
ಬಾಯ್. ಯಾಕ ಪಪ್ಪ ಅಂಗಡಿ ಕರ್ಕೊಂಡು ಹೋಗ್ತಾರನು?
ಮಾತಾಡಬೇಡ ನನ್ನ ಜೊತೆ.
ಅಮ್ಮ ಮನೆ ಕಟ್ಟೋಗುತ್ತೆ.
ಹ್ಞೂ,
ಪಪ್ಪ ಅಂಗಡಿ ಕರ್ಕೊಂಡು ಹೋಗ್ತಾರೆ.
ಪಾಪ ಅಲ್ಲಿ ಕಟ್ಟೋಗ್ತದೆ.
ನೀವು ನೀವು ಅಂಗಡಿ ಕರ್ಕೊಂಡು ಹೋಗಲ್ಲ. ಪಪ್ಪ ಇಲ್ದಾಗ ಇಲ್ಲಿ ಹಾಲು ತಗೊಂಬಂದ್ರೆ ಬುಕ್ ಮಾಡ್ಕೋತಾಳೆ. ಹಾ, ಹಾಲು ತಗೊಳ್ಳಂದ್ರೆ ಬ್ಲಿಂಕಿಟ್ ಅಲ್ಲಿ ಬುಕ್ ಮಾಡ್ಕೊಂಡು ಹಾಲು ತರಿಸ್ತಾಳೆ ಅಲ್ಲ ಮಗನೇ? ಹ್ಞೂ, ಪಪ್ಪ ಎಲ್ಲ ಊರು ಸುತ್ತಾಡ್ಸ್ಕೊಂಡ್ ಬರ್ತಾರಲ್ವಾ ಮಗ? ಹೋಗೋಣ ಬಾ, ಸಾಕು, ಬಾಯ್.
ಬಾಯ್.
ಬಾಯ್ ಮಗ. ಮಗ ನೋಡು, ಪ್ರೀತಾ ನೋಡು, ಅಲ್ಲೇ ಇಟ್ಟಿದ್ಯಾ? ಮಗು ಹೇಳ್ಬೇಕು ನಿಂಗೆ ಕಸ ಬಿಸಾಕ್ಬೇಕಂತ. ಬಾ ಮಗ, ಬಿಸಾಕು ಇಲ್ಲಿ.
ಅವಳು ಹಠ ಮಾಡ್ತಾಳು.
ಹಾಂ,
ಬಕೆಟಿಗೆ ಹಾಕು, ಬಕೆಟಿಗೆ,
ಪಾಪ ಎಷ್ಟು ಒಳ್ಳೆ ಬುದ್ಧಿ.
ಬಕೆಟಿಗೆ ಹಾಕು, ಬಕೆಟಿಗೆ.
ಬಿಸಾಕ್ ಮಗ, ವೆರಿ ಗುಡ್. ಹಾಂ, ಗುಡ್ ಗುಡ್ ಮಗನೇ. ಹಾಂ ಸಾಕು, ಆಯ್ತು ಆಯ್ತು, ಮಾಡ್ತಾ ಇದ್ದೀನಿ.
ಇದಾಕು.
ಏನು ಉಪ್ಪು ಹಾಕಿದ್ದೀನಿ, ಅದು ಆಮೇಲೆ ಹಾಕ್ತೀನಿ.
ಉಪ್ಪಲ್ಲ ಏನು?
ಅಜ್ವಾನ್ ಅಜ್ವಾನ್ ತೆಗೆದುಕೊಡು, ಎಲ್ಲಿದೆ ಅಂತ ಗೊತ್ತಿಲ್ಲ ನನಗೆ.
ಹಾಂ, ಏ ಮುಟ್ಟಬೇಡ, ಸಾಕು ಸಾಕು ಸಾಕು. ಮೂಲೆ ಮನೆ ಮಹಾಲಕ್ಷ್ಮಿ ವಾಡಿ ಹೋದಳು.
ಇದು ತೋರಿಸಿದೆ,
ಎಂತ ನಾನು ಹಿಂಗೆ ಒಳ್ಳೆ ಮಂಗ ವಾನ ಇದೆಯಾ?
ನೋಡಿ ತೋರಿಸು. ಹಾಂ, ಆನಿದೆ, ಕಟ್ ಮಾಡ್ಕೋತೀನಿ ಅದು. ಇನ್ನೊಂದು ಕಟ್ ಮಾಡಿ ಈರುಳ್ಳಿ, ಯಾಕಂದ್ರೆ ಫುಲ್ ಅದರಲ್ಲಿ ಹಿಟ್ಟಿಟ್ಟೇ ಇದೆ.
ಇದೇನು ಅದು ಮಾಂಸ ಥರ ಇದೆ.
ಹ್ಞೂ, ಮಾಂಸ ಅಲ್ವೇ, ಈರುಳ್ಳಿ, ಈರುಳ್ಳಿ ಮಾಂಸ. ನಿಮ್ಮ ಊರ ಕಡೆ ತಿನ್ನಲ್ಲಲ್ಲ ಇವೆಲ್ಲ?
ಏಯ್, ನಮ್ಮೂರ್ ಕಡೆ ಈರುಳ್ಳಿ ಬಜೆ, ಈರುಳ್ಳಿ ಬಜೆ, ಈರುಳ್ಳಿ ಬಜೆ ಫೇಮಸ್.
ಅದೇ ಬಜೆ ಬಜೆ, ಈರುಳ್ಳಿ ಬಜೆ.
ಹ್ಮ್
ಇವಾಗ ಕನ್ನಡದಾಗ ಇನ್ನೊಂದ್ಸರಿ ಹೇಳು, ಏನು ಏನಂದೆ?
ಏನಿಲ್ಲ.
ಹಾಂ, ಇದು ಇಷ್ಟ ಆಯಿತು. ಇವಾಗ ಪಕೋಡ, ಇದು ಪಕೋಡ ಅಲ್ಲ,
ಪಕೋಡ ಅಲ್ಲ, ಪಕೋಡ.
ಪಕೋಡ ಇದು ಮತ್ತೆ ರೆಡಿ ಆಗ್ತಾ ಇದೆ. ಕಮ್ಮಿ ಬಿದ್ದಿದೆ ಇದರಲ್ಲಿ, ಅದಕ್ಕೆ ರೆಡಿ ಮಾಡ್ತಾರೆ. ಭಾರತಿ ಅಕ್ಕನೂ ನೋಡ್ತಾ ಇರ್ತಾರೆ. ಇದು ಮಾಡ್ಕೊಂಡು ತಿನ್ರಿ ಹಂಗೆ, ಪೂಜಮ್ಮನು ಹಿಂಗೆ ಮಾಡ್ಕೊಂಡು ತಿನ್ರಿ, ಆಯಿತಾ? ಓಕೆ. ಹಾಗೆ ಮಂಜು ಅಕ್ಕನೂ ನೋಡ್ತಾ ಇರ್ತಾರೆ.
ಚಾಪೆ ಹಾಸಿದ್ದು ನೀವು ಕುತ್ಕೊಳ್ಳೋಕ್ಕೆ ಅಲ್ಲ, ಮತ್ತೆ ಪ್ಲೇಟ್ನ ಚಾಪೆ ಮೇಲೆ ಇಟ್ಟಿದ್ದೀರಾ?
ಪಕೋಡಕ್ಕಲ್ಲ,
ಕುತ್ಕೊಳ್ಳಿ ಮಗ, ಚಾಪೆ ಮೇಲೆ ಕುತ್ಕೊಳ್ಳ. Mash and beer. ಹಾಂ, ಓಕೆ, ಚೆನ್ನಾಗಿದೆಯಾ? ಸೂಪರಾ? Okay okay.
ಪಾಪ ಮಾಡಿದ್ದು
ಯಾರು ಮಾಡಿದ್ದು? ಹೌದಾ, ಪಪ್ಪಂಗೆ thank you ಹೇಳಿ.
ಮಗ.
ಇದು ಬೇಡ.
ಇದು ಸಣ್ಣವ್ರದ್ದು, ನೀನು ಕುತ್ಕೊಳ್ಳೋದಲ್ಲ.
ಎಲ್ಲಿ ಮಗ, ಎಲ್ಲಿ ಕುತ್ಕೋಬಾರ್ದು? ಎಲ್ಲಿ ಕುತ್ಕೋಬಾರ್ದು?
ಇದು ಬೇಡ.
ಯಾಕೆ ಯಾಕೆ?
ಇದು ಪೈಪು, ಇಲ್ಲಿ ಕುತ್ಕೋಬಾರ್ದು. ಸೌಂಡ್ ಕಮ್ಮಿ ಇಟ್ಟರು ಒಳ್ಳೆ ಗುಣ ಬರುತ್ತೆ ನಮಗೆ.
ಇದು ಬೇ ಇದು ಬೇಡ.
ಹಾಂ, ಇದು ಪೈಪು, ಇಲ್ಲಿ ಕುತ್ಕೋಬಾರ್ದು.
ಇದು ಬೈ ಇದು ಕಟ್ಟುವ ಇದು ಇದು ಟೀಟು.
ಇದು ಸೀಟು, ಇದ್ರ ಮೇಲೆ ಕುತ್ಕೋಬೇಕು.
ಇದು ಬೇರೆ ಕುದುಬೇಕು.
ಹೆಂಗೆ ಕೆಮ್ಮಬೇಕು?
ಬಾದು ಬೇಡ.
ಮತ್ತೆ ಹೆಂಗೆ ಕೆಮ್ಮಬೇಕು?
ಬಾದು ಬೇಡ.
ಮತ್ತೆ ಅಂತ
ಹಾಂ,
ಬಾದು ಬೇಡ.
ಮತ್ತೆ ಹೇಗೆ ಮಾಡಬೇಕು?
ಮತ್ತೆ ಕೈ.
ವೆರಿ ಗುಡ್ ಮಗ. ಹಾಂ, ಹಿಂಗೆ ನೋಡು.
ಅವಳು ಕೆಲವು ಸಲ ಕೇಳಿದ್ರೆ ಏನ್ ಮಾಡ್ತಾಳೆ ಗೊತ್ತಾ?
ಹಾಂ,
ಮಾಡಬೇಕು, ಮಾಡಬೇಡ ಅಂತ ಸುಮ್ಮನೆ.
ಹಂಗೆ ಹೇಳ್ಬಾರ್ದು, ಸುಳ್ಳು ಸುಳ್ಳು, ಆಯಿತಾ?
ಬಾದು ಬೇಡ.
ಹಾಂ,
ಹಾ, ಮತ್ತೆ
ಅದು ಬೇಡ.
ವಾ ಸೂಪರ್ ಮಗ.
ಬಾದು ಬೇಕು.
ಹಾಂ, ನೀನು ಕಳ್ಳಿ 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 ನೀನು.
ಉಲ್ಟಾ ಹೇಳ್ತಾಳೆ.
ಏನದು?
ಡಿ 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 ಆಮೇಲೆ ಹಾ ಸೋನಿ
ಹಾಂ, ಯಾವುದು?
ಡಿ ಡಿ ಮಾಡೋಣ. ಅದೊಂದು ರೀಲ್ಸ್ ಇದೆ, ಡಿ ಡಿ ಅಂತ ಅಪ್ಪ ಮಗಳು ಕುಣಿತಿರ್ತಾರೆ.
ಹಾಂ, ಹೌದಾ?
ಅಮ್ಮ ಬಂದು ಸೋನಿ ಅಂದರ್ ಜಾವೋ ಅಂತಾಳೆ.
ಹಾಂ ಹಾಂ,
ಅಷ್ಟೊತ್ತಿಗೆ ಅಪ್ ಅಪ್ಪ ಸೋನಿ ಒಳಗೆ ಹೋಗ್ತಾಳೆ. ಅಪ್ಪ ಮತ್ತು ಅಮ್ಮ ಡ್ಯಾನ್ಸ್ ಮಾಡೋದು.
ಯಾವುದು ಮಗ?
ಹಾಂ, ಈಗ ಡ್ಯಾನ್ಸ್ ಮಾಡಿ.
ನಾನೇನು ಟಾಯ್ತು ಬಾರಿ.
ಹಾಂ ಹಾಂ
ಹಂಗೆ ನಿಂತ್ಕೊಂಡು ಹಾಗೆ ಕುಣೀರಿ,
ಇದು ಟಾಯ್ತು ಬಾರಿ.
ಹಾಂ ಹಾಂ,
ಬಾಬಾ,
ಹಾಗೆ ನಿಂತ್ಕೊಂಡು ಡ್ಯಾನ್ಸ್ ಮಾಡಿ.
ಇದು ಟಾಯ್ತು ಬಾರಿ.
ಅದ್ರ ಒಳಗೆ ಹೋಗ್ಬೇಕಾ?
ನೀವು ಅದ್ರೊಳಗೆ ನಿಂತ್ಕೊಳ್ಳಿ, ಅವಳು ಹೆಂಗೋ ಬರ್ತಾಳೆ.
ಹಾಂ, ಇರು ಇರು. ಯಪ್ಪ, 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 ಏನೇನು ಮಾಡಿಸ್ತಾಳೆ ಇವಳು.
ಮಾಡಿ.
ಹಾಂ,
ಹಾಂ,
D D D D D D ದೀದಿ ದೀದಿ.
D D D.
ಹ್ಞೂ
ಈಗ ಅಂದರ್ ಜಾವೋ ಸೋನಿ, ಕೈ ಬಿಡಿ ಅವಳದು. ಸೋನಿ ಅಂದರ್ ಜಾವೋ. ಈಗ ನಾ ಬರ್ಬೇಕು ಹಿಂಗೆ,
ಹಂಗ.
ನೀವು ಬರ್ಬೇಕು.
ಹಾಂ ಹಾಂ
ನಾ ಇಬ್ರು ಡಿ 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 ಮಾಡ್ಬೇಕು.
ಹೌದಾ?
ಅವಳು ಅಂದರ್ ಜಾವೋ, ಅಂದರ್ ಹೋದ್ಲವಳು, ಒಳಗೆ ಹೋದ್ಲು.
ಹಾಂ ಹಾಂ, ನೀ ಹಿಡ್ಕೊ, ಫೋನ್ ಹಿಡ್ಕೊ ಹಿಂಗೆ.
ಅಲ್ಲಿ ತೋರಿಸಿ ತೋರ್ಸ್ ನಮ್ಮಿಬ್ರನ್ನ.
ಹಾಂ, ನಮ್ಮಿಬ್ಬರು ತೋರ್ಸು. ಹಾಂ, ಹಿಂಗೆ ಹಿಂಗೆ. ಹಾಂ ಹಾಂ
ಪಾಪ ಬಿಡು.
ಹಾ ಪಪ್ಪ ಬಿಡು. ಹಾ ತೋರ್ಸ್.
ಹಾಂ. ದೀದಿ ದೀದಿ.
ಡಿ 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 ಎಷ್ಟನಾ ಮುಗೀತು.
ಹಾಂ, ಸಾಕಾ?
Okay.
Okay, thank you.
ಅಮ್ಮ ಪಾಪ ದುಡ್ಡು ದುಡ್ಡು.
ಹಾಂ, ದುಡ್ಡು. Thank you ಮಗನೇ.
ಆನೆ ಬೇರೆ ಮಾಡಿ ಅಪ್ಪ ಆನೆ ಬೇ
ಸಾಕು ಮನೆ.
ಆನೆ ಬೇರೆ ಮಾಡಿ ಅಪ್ಪ.
ಆಯ್ತಾಯ್ತು, ಎತ್ಕೋತೀನಿ ನಿಮಿಷ ಬಾ. ಇರು ಇರು.
ಆನೆ ಬೇರೆ ಅಂಬಾರಿ, ಈಗ ಬೀದಿ ಅಂಬಾರಿ, ಆನೆ ಬೇರೆ ಅಂಬಾರಿ.
ಈಗ ನೀನೊಂದಾನೆ ಫ್ರೆಂಡ್,
ಬೆನ್ನು ಬಿಗಿ ಆನೆ
ಹಾಂ,
ನಿನ್ನ ಬೆನ್ಮೇಲೆ
ಆನೆ
ಸಾಕು ಮಗ, ಸಾಕು.
ನಾನು ಫ್ರೆಂಡ್.
ಆನೆ
I love you, I love you ಮಗಳೇ.
ಅದ ಅದ Baby ಬಾಬಾ
Good morning. ಇವಾಗ ಎದ್ರಾ? ಇವಾಗ ಎದ್ರ ಮಗನೇ?
ಪಪ್ಪ ಕಪ್
Good morning.
ಅಮ್ಮ ಕಪ್ಪ ಕಪ್ಪ.
ಹಾಂ, ಇಲ್ಲಿ ಗುಡ್ ಮಾರ್ನಿಂಗ್ ಮಾಡ್ರಿ.
ಮಾಮಿ ಮಾಮಿ
Good morning. ಹಾಂ ಹಾಂ, ಹಿಂಗೆ ಕೆಮ್ಮಬೇಕು,
ಬದು
ಮಾಡಬೇಕು ಮಾಡಬೇಕು.
ಅದು
ಹ್ಞೂ, ಓಕೆ. ಐಸ್ ಕ್ರೀಮ್ ಯಾರು ತೆಕ್ಕೊಟ್ರು? ಕೀರ್ತಿ ಅಕ್ಕ ತೆಕ್ಕೊಟ್ಲಾ? ವಾ, ಇದು ಕನ್ಸು ಬಿದ್ದದ ಅನ್ಸುತ್ತೆ ಇದಕ್ಕೆ ಪಕ್ಕ. ಕನ್ಸ್ ಕನ್ಸಲ್ಲೇ ಮಗ.
ಕನಸು ಬಿತ್ತಾ? ಐಸ್ ಕ್ರೀಮ್ ಎಷ್ಟು ತಿಂದ್ರಿ ಮಗ? ಐಸ್ ಕ್ರೀಮ್ ಎಷ್ಟು ತಿಂದ್ರಿ? ಐಸ್ ಕ್ರೀಮ್ ಎಷ್ಟು ತಿಂದ್ರಿ? ಐಸ್ ಕ್ರೀಮ್ ಹೇಗ್ ತಿಂದ್ರಿ ತೋರ್ಸಿ, ಹೇಗ್ ತಿಂದ್ರಿ?
ಹಾಂ, ಕೀರ್ತಿ ಅಕ್ಕ, ಯಾಕ ಕನ್ಸಲ್ಲಿ ಬಂದು ಐಸ್ ಕ್ರೀಮ್ ಕೊಡಿಸ್ತಾ ಇದೀಯ ನೀನು? ಹಾಂ, ಬೈದಿದ್ದೀನಿ ಮಗ.
ಐಸ್ ಕ್ರೀಮ್ ಅದ್ಕೀರ್ತಿ ಅಕ್ಕ ಅಂಗಡಿ ಕರ್ಕೊಂಡು ಹೋಗಿದ್ರಾ?
ಹ್ಞೂ, ಹೌದಾ? ಏ ಅಮ್ಮ, ಏ ಅಮ್ಮ, ಇಲ್ಲೋಡ. ಹಾಂ,
ಯಾಕೆ
ಈಗ ನಿಂಗೆ ಮಾತ್ರ ಕೊಡಿಸಿದ, ನಂಗೂ ಕೊಡಿಸಿದ?
ಕೀರ್ತಿ ಅಕ್ಕ ನಿಂಗ್ ಮಾತ್ರ ಐಸ್ ಕ್ರೀಮ್ ಕೊಡ್ಸಿದ್ರಾ? ನಮ್ಗ್ ಕೊಡ್ಸಿಲ್ಲ?
ನಾವು
ಹೌದಾ?
ಹ್ಞೂ.
ಹೌದಾ?
ಹ್ಞೂ, ಓಕೆ. ರುಚಿತಾ ರುಚಿತಾ ರುಚಿತಾ. ಹೌದಾ? Okay okay. ಹ್ಞೂ,
ನೀನ್ ಚಡ್ಡಿ ಪ
ತಾ ಜಿಯ ಕುಡಿಯಾ? ಕುಡಿ ಜಿಯ, ಕುಡಿ ಕುಡಿ ಮಗ. ಹಾಂ, ಕುಡಿ ಕುಡಿ ಕುಡಿ. ಹೇ ಶ್ರೀತಾ, ಶ್ರೀತಾ.
ಇದು ಆಗು ಬರ್ತದೆ.
ಅದೇನು? ಅದ್ರ ಹೆಸರೇನು?
ಇದು ಆಗು ಆಗು ಬರ್ತದೆ.
ಆಗೋ ಆಗೋ ಮಾಡ್ತದೆ ಇದು.
ಅದ್ರ ಹೆಸರೇನು?
ಅದು ಆಗು ಆಗು ಬರ್ತದೆ.
ಅದ್ರ ಹೆಸರೇನೆ? ಹೆಸರೇನು?
ಇದು ಆಗು ಆಗು ಬರ್ತದೆ.
ಅದಕ್ಕೆ ಏನಂತ ಕರಿಬೇಕು? ಇದ್ರ ಹೆಸರೇನು? ಇದ್ರ ಹೆಸರೇನು? ಗೊಂಬೆ ಹೆಸರೇನು? ಬೇಬಿ ಎಲ್ಲಿದೆ? ಬೇಬಿ?
ಬೇಬಿ ಎಲ್ಲಿ?
ಬೇಬಿ
ಹಾ, ಪಾಪ.
ಅದು ಬೇಬಿ.
ಪಾಪಿ ಇದ್ದಿದೆ.
ಅದೇನು?
ಅದು ಬಕ್ಕಿ.
ಮಂಕಿನಾ?
ಹ್ಞೂ, ಕೂತ್ಕೋ ಅಂತೇಳ.
ಕುತ್ತುಕೋ
ಹಾಂ,
ಕುತ್ತು ಕುತ್ತುಕೋ.
ಕುತ್ತುಕೋ, ಜೋರ್ ಮಾಡು.
ಏ ಇವರು.
ಹಂಗೆ. ಅಯ್ಯೋ, ಕಿತ್ತೆ ಬಿಸಾಕ್ದ್ಲು.
ನೀನು ಕಿತ್ತಾಕಿತ್ತೆ ಇರೋದು ಮಗಳ.
ಮಂಕೆ ಜುಟ್ಟೆ ಕೆತ್ತದಲ್ಲ ಮಗ,
ಪಾಪ. ಅಬ್ಬು ಆಯ್ತಾ ಕೇಳು, ಅಬ್ಬು ಆಯ್ತಾ ಕೇಳು, ಅಬ್ಬು ಆಯ್ತಾ ಕೇಳು.
ನೋವಾಗುತ್ತೆ ಅದಕ್ಕೆ. ಹಬ್ಬ ಆಯ್ತದ ಅದು ಪಾಪ ಅದಕ್ಕೆ.
ನಿಂಗೆ ಅಬ್ಬು ಆಯ್ತಾ ಕೇಳು.
ನಿಮಗೆ ಆಯ್ತಾ? ಕಣ್ಣು ಕೇಬೆ.
ಹಾಂ, ಕಣ್ಣಿಗೆ ಹಾಕ್ಬಾರ್ದು ಪಾಪ ಅದು.
ಕಣ್ಣಿಗೆ ಕೈ ಹಾಕ್ತಲ್ಲ.
ಇದ್ದಾಗ ಬಾಬಾ.
ಹ್ಞೂ, ಆಯ್ತು.
ಬಕ್ಕಿ ದೋಡು.
ಮಂಕಿಯಾ?
ಮಂಕಿ ಜುಟ್ಟದು.
ಬಕ್ಕಿ ತುತ್ತ.
ಹ್ಞೂ,
ಅಕ್ಕ.
ಮಂಕಿಗೆ ವಿಡಿಯೋ ಫೋಟೋ ತೆಗ್ಸು ಪಪ್ಪ ಜೊತೆ. ವಿಡಿಯೋಗೆ ಮಂಕಿ ತೋರ್ಸು. ನೋಡಿ ಮಂಕಿ, ನಂದು ಮಂಕಿ ಹೇಳು ಮಗ, ನಂದು ಮಂಕಿ.
ವಾವ್.
ನನ್ನ ಮಕ್ಕಿ.
ಪುಟಾಣಿ.
ದೊಡ್ಡ ಮುತ್ತಾದೆ.
ಮುದ್ದು ಕಂದ.
ಮುತ್ತ.
ಹೋಗು ತರಕಾರಿ ಅಂತ.
ತಕ್ಕಡಿ ತಕ್ಕಡಿ.
ನಂಗೆ ನೋಡು.
ಬುದಿ ತಕ್ಕಡಿ ತಕ್ಕಡಿ.
ರ- ರಂಗೋಲಿ ರಂಗೋಲಿ ಏನು?
ಬೀದಿ ತಗೋದಿ ತಗೋದಿ. ಬ್ಯಾಗಿ ತಗೋದಿ.
ಮ್ಯಾಗಿ.
ಬೀದಿ ಕಾಜು ತಗೋರಿ.
ಹಾಂ.
ಬ್ಯಾಗಿ ನಂಗೋರಿ. ಬ್ಯಾಗಿ ತಗೋರಿ.